Hello friends, welcome to GK quiz center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಗರ್ಭದಲ್ಲಿ ಇರುವ ಶಿಶುವಿಗೆ ಯಾವಾಗಿನಿಂದ ಕೇಳಿಸಲು ಆರಂಭವಾಗುತ್ತದೆ? ಆಪ್ಷನ್ ಎ 18 ವಾರಗಳಿಂದ, ಆಪ್ಷನ್ ಬಿ 20 ವಾರಗಳಿಂದ, ಆಪ್ಷನ್ ಸಿ 10 ವಾರಗಳಿಂದ, ಆಪ್ಷನ್ ಡಿ 7 ವಾರಗಳಿಂದ. ಸರಿಯಾದ ಉತ್ತರ ಆಪ್ಷನ್ ಎ 18 ವಾರಗಳಿಂದ. ಭೂಮಿ ಸೂರ್ಯನ ಸುತ್ತ ಸುತ್ತಿ ಬರಲು ಎಷ್ಟು ದಿನ ಹಿಡಿಯುತ್ತದೆ? ಆಪ್ಷನ್ ಎ 360 ದಿನಗಳು, ಆಪ್ಷನ್ ಬಿ 365 ದಿನಗಳು, ಆಪ್ಷನ್ ಸಿ 365.25 ದಿನಗಳು, ಆಪ್ಷನ್ ಡಿ 24 ಗಂಟೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 365.25 ದಿನಗಳು. ಮನುಷ್ಯನ ಹೃದಯವನ್ನು ಎಷ್ಟು ಭಾಗಗಳಾಗಿ ವಿಭಜನೆ ಮಾಡಿರಲಾಗುತ್ತದೆ? ಆಪ್ಷನ್ ಎ 8 ಭಾಗ, ಆಪ್ಷನ್ ಬಿ 2 ಭಾಗ, ಆಪ್ಷನ್ ಸಿ 1 ಭಾಗ, ಆಪ್ಷನ್ ಡಿ 4 ಭಾಗ. ಸರಿಯಾದ ಉತ್ತರ ಆಪ್ಷನ್ ಡಿ 4 ಭಾಗ. ಚದುರಂಗ ಆಟದ ಹುಟ್ಟು ಯಾವ ದೇಶದಲ್ಲಿ ಆಯಿತು? Option A America, option B China, option C India, option D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡಿಯಾ. ಅಂತರಿಕ್ಷದಲ್ಲಿ ಆಡಿದ ಮೊಟ್ಟ ಮೊದಲ ಕ್ರೀಡೆ ಯಾವುದು? Option A kabaddi, option B chess, option C cricket, option D tennis. ಸರಿಯಾದ ಉತ್ತರ ಆಪ್ಷನ್ ಬಿ ಚೆಸ್. ಗಾಳಿಯ ಮೂಲಕ ವ್ಯಾಪಿಸುವ ರೋಗಗಳು ಯಾವುವು? ಆಪ್ಷನ್ ಎ ಶೀತ ಕ್ಷಯ, ಆಪ್ಷನ್ ಬಿ ಕಜ್ಜಿ ತಾಮರೆ, option C cholera typhoid, option D cholera diarrhoea. ಸರಿಯಾದ ಉತ್ತರ ಆಪ್ಷನ್ ಎ ಶೀತ ಕ್ಷಯ. ಹುಡುಗಿಯರ ಶರೀರದಲ್ಲಿ ಪ್ರತಿ 2 ತಿಂಗಳಿಗೊಮ್ಮೆ ಬದಲಾಗುವ ಭಾಗ ಯಾವುದು? ಆಪ್ಷನ್ ಎ ಸೊಂಟ, ಆಪ್ಷನ್ ಬಿ ತೊಡೆಯ ಭಾಗ, ಆಪ್ಷನ್ ಸಿ ಹೊಟ್ಟೆಯ ಭಾಗ, ಆಪ್ಷನ್ ಡಿ ಹುಬ್ಬು. ಸರಿಯಾದ ಉತ್ತರ ಆಪ್ಷನ್ ಡಿ ಹುಬ್ಬು. ಯಾವುದನ್ನು ಪ್ರತಿನಿತ್ಯ ಸೇವಿಸಿದರೆ ವಯಸ್ಸು ಹೆಚ್ಚಾಗಿ ಕಾಣುವುದಿಲ್ಲ? Option A apple, option B ಬೆಳ್ಳುಳ್ಳಿ, ಆಪ್ಷನ್ ಸಿ ಸೊಪ್ಪು, ಆಪ್ಷನ್ ಡಿ ಕ್ಯಾರೆಟ್.
ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳ್ಳುಳ್ಳಿ. ಮನುಷ್ಯನ ಹೃದಯದ ಭಾರ ಎಷ್ಟು? ಆಪ್ಷನ್ ಎ 600 ಗ್ರಾಂಗಳು, ಆಪ್ಷನ್ ಬಿ 200 ಗ್ರಾಂಗಳು, ಆಪ್ಷನ್ ಸಿ 450 ಗ್ರಾಂಗಳು, ಆಪ್ಷನ್ ಡಿ 310 ಗ್ರಾಂಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 310 ಗ್ರಾಂಗಳು. ಮಕ್ಕಳು ಯಾವ ವಯಸ್ಸಿನ ಹಂತದಲ್ಲಿ ಸುಳ್ಳನ್ನು ಹೇಳಲು ಪ್ರಾರಂಭಿಸುತ್ತಾರೆ? ಆಪ್ಷನ್ ಎ 5 ವರ್ಷ, ಆಪ್ಷನ್ ಬಿ 7 ವರ್ಷ, ಆಪ್ಷನ್ ಸಿ 4 ವರ್ಷ, ಆಪ್ಷನ್ ಡಿ 3 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 3 ವರ್ಷ. ಯಾವ ಪಕ್ಷಿಯನ್ನು ಒಂದೇ ಕಣ್ಣಿನಿಂದ ನೋಡಬಹುದು? ಆಪ್ಷನ್ ಎ ಕಾಗೆ, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಹಂಸ, ಆಪ್ಷನ್ ಡಿ ಮೈನಾ. ಸರಿಯಾದ ಉತ್ತರ ಆಪ್ಷನ್ ಎ ಕಾಗೆ. ಭಾರತದಿಂದ ವಿದೇಶಗಳಿಗೆ ಅತಿ ಹೆಚ್ಚು ರಫ್ತಾಗುವ ತರಕಾರಿ ಯಾವುದು? ಆಪ್ಷನ್ ಎ ಆಲೂಗಡ್ಡೆ, ಆಪ್ಷನ್ ಬಿ ಈರುಳ್ಳಿ, ಆಪ್ಷನ್ ಸಿ ಬೆಂಡೆಕಾಯಿ, ಆಪ್ಷನ್ ಡಿ ಮೆಣಸಿನಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಈರುಳ್ಳಿ. ಯಾವ ತರಕಾರಿಯನ್ನು ತಿಂದರೆ ಮನುಷ್ಯನ ಮೆದುಳು ಚುರುಕಾಗಿ ಕೆಲಸ ಮಾಡುತ್ತದೆ? ಆಪ್ಷನ್ ಎ ಬದನೆಕಾಯಿ, option B tomato, option C ಈರುಳ್ಳಿ, ಆಪ್ಷನ್ ಡಿ ಪಾಲಕ್ ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್ ಸೊಪ್ಪು.